ಮುನ್ನೆಲೆಗೆ ಬಂದ ಗಂಗಾವತಿ ಆರ್ಯವೈಶ್ಯ ಸಮಾಜದ ಉದ್ದೇಶಿತ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ನಿರ್ಮಾಣ. ಗಂಗಾವತಿ ಇಲ್ಲಿನ ನಗರಸಭೆ ವ್ಯಾಪ್ತಿಯ ಎಂಎನ್ಎಂ ಪ್ರೌಢಶಾಲೆ ಹೋಗುವ ಮಾರ್ಗ ಬಲಭಾಗದಲ್ಲಿ ಉದ್ದೇಶಿತ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನಿರ್ಮಾಣವನ್ನು ನಮ್ಮ ನೇತೃತ್ವದಲ್ಲಿ ನಿರ್ಮಿಸಲಾಗುತ್ತದೆ ಎಂದು ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಸಮಿತಿಯ ಅಧ್ಯಕ್ಷ ಹಾಗೂ ಮುಖಂಡರುಗಳಾದ ಕಳಸಪ್ಪ ಶೆಟ್ಟಿ, ನಾಗೇಶ್ ಜನಾದ್ರಿ, ಬಲಕುಂದಿ ಪಂಪಣ್ಣ, ಸುಬ್ರಹ್ಮಣ್ಯ, ರಾಮಪ್ರಸಾದ್, ಸಾಯಿ ಜಗದೀಶ್, ರಟ್ಟಿಹಳ್ಳಿ ಪದ್ಮನಾಭ ಸೇರಿದಂತೆ ಇತರರು ಹೇಳಿದರು. ಅವರು ಸೋಮವಾರದಂದು ಕರೋದಿ ಶ್ರೀರಂಗಶೆಟ್ಟಿಯವರ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸುವುದರ ಮೂಲಕ ಮಾತನಾಡಿ, ಕಳೆದ 16 ವರ್ಷಗಳಿಂದ ತಾವು ಅಧ್ಯಕ್ಷರಾಗಿ ಮಾಜಿ ಸಚಿವ ಮಲ್ಲಿಕಾರ್ಜುನ್ ನಾಗಪ್ಪ ಅವರಿಂದ ಭೂಮಿಯನ್ನ ಖರೀದಿಸಿ ಸ್ವಚ್ಛಗೊಳಿಸುವುದರ ಮೂಲಕ 2 ಬಾರಿ ಪೂಜೆಯನ್ನೂ ಸಹ ತಾವು ನಡೆಸಿದ್ದು, ಈಗ ತಮ್ಮ ನೇತೃತ್ವದಲ್ಲಿ ಹಾಗೂ ಪ್ರಸ್ತುತ ಈಗಿರುವ ಸ್ವಯಂ ಘೋಷಿತ ಅಧ್ಯಕ್ಷತರ ಹಾಗೂ ಇತರೆ ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಆರ್ಯವೈಶ್ಯ ಸಮಾಜದ ಹಿತದೃಷ್ಟಿಯಿಂದ ಕುಲದೇವತೆ ದೇವಸ್ಥಾನದ ನಿರ್ಮಾಣಕ್ಕೆ ತಾವು ಬದ್ಧರಾಗಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಹಲವು ಪತ್ರಕರ್ತರು ತಮ್ಮ ಅಧ್ಯಕ್ಷರ ಇಂದಿನ ಅಧಿಕಾರದ ಅವಧಿಯಲ್ಲಿ ಲೆಕ್ಕಪತ್ರ, ಹಣಕಾಸಿನ ವ್ಯವಹಾರಗಳನ್ನು ವ್ಯಕ್ತಿಗತವಾಗಿ ನಡೆಸಲಾಗುತ್ತದೆಯೋ ಅಥವಾ ಚೆಕ್ ಬ್ಯಾಂಕಿಂಗ್ ವ್ಯವಸ್ಥೆಯ ಮೂಲಕ ನಡೆಸಲಾಗುತ್ತಿದೆಯೋ ಎಂಬ ಪ್ರಶ್ನೆಗೆ ಅತ್ಯಂತ ಪಾರದರ್ಶಕದಿಂದ ಹಣಕಾಸಿನ ವ್ಯವಹಾರ ನಡೆಸಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಇಲ್ಲಿ ಮುಖ್ಯವಾಗಿ ಇದೇ ದಿನಾಂಕ ಫೆಬ್ರವರಿ 5ರಂದು ಆರ್ಯವೈಶ್ಯ ಸಮಾಜದ ಸರ್ವ ಸದಸ್ಯರ ಸಭೆಯನ್ನ ನಡೆಸುತ್ತಿದ್ದ ಸಂದರ್ಭದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಮುಂದೆ ಯಾವ ಹಂತ ತಲುಪುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಮಹಿಳೆಯರಾದ ಲಕ್ಷ್ಮೀ, ನಾಗೇಶ್, ಜನಾದ್ರಿ, ರಾಮ್ ದರೂಜಿ, ಲತಾ ಜನಾರ್ದನ್, ಮಹಾಲಕ್ಷ್ಮಿ, ತ್ರಿವೇಣಿ, ನೀಲಾ ಜರೋಜಿ, ಶೈಲಜಾ ಉಪಸ್ಥಿತರಿದ್ದರು.
ಅದಕ್ಕೆ ಅಧ್ಯಕ್ಷರಾಗಿ 18 ವರ್ಷ ಆಗ್ತಾ ಇದೆ ಆರ್ಯವೈಶ್ಯ ಸಮಾಜಕ್ಕೆ. ಇದು ಮುಂದಿನ ಬೆಳವಣಿಗೆಯಲ್ಲಿ ಎಲ್ಲರ ಸಮಾಜದ ಅಪೇಕ್ಷೆಯಂತೆ ಮುಂದೆ ದೇವಸ್ಥಾನ ಕಟ್ಟುವುದರ ಸಲುವಾಗಿ ಅವಿರತ ಪ್ರಯತ್ನದಿಂದ.
ಏನ್ ದೇವಸ್ಥಾನ ಕಟ್ಟಬೇಕಂತ ಮಾಡಿರಿ?
ಕನ್ನಿಕಾ ಪರಮೇಶ್ವರಿ, ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಇನ್ನೊಂದು ದೇವತೆ, ಸಪರಿವಾರ ದೇವತೆ, ಒಟ್ಟು 3 ದೇವರುಗಳು ಇರ್ತಾವೆ.
ಎಲ್ಲಿ ಜಾಗ?
MNM school ಲೈನ್ಗೆ ಮಲ್ಲಿಕಾರ್ಜುನ ನಾಗಪ್ಪ ಅವರ ಭೂಮಿ ನಾವು ತಗೊಂಡಿದ್ದು ಸಮಾಜಕ್ಕೆ.
ಇದು ಯಾರ ಹೆಸರು? ಟ್ರಸ್ಟ್ ಹೆಸರು ಐತೆ?
ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಹೆಸರಲ್ಲಿ.
ಎಷ್ಟು ಎಕರೆ ಐತ್ರಿ?
3 ಎಕರೆ 7 ಗುಂಟೆ.
ಡಿಪಾಸಿಟ್ ಗಿಪಾಸಿಟ್ ಏನೈತಾ ಕಟ್ಲಕ್ಕ?
ಅವ್ರು ಹೇಳಿ ತಡಿಯಲ್ಲ.
ಸ್ವಲ್ಪ ಮುಗಿಲ್ ತಡ್ರಿ ಸರ್.
ಇದು ಸಮಾಜದ ಬಹುದಿನದ ನಿರೀಕ್ಷೆಯಂತೆ ದೇವಸ್ಥಾನ ಕಟ್ಟಲು ಭವ್ಯವಾದ ಜಾಗವನ್ನು ಖರೀದಿ ಮಾಡಿರ್ತೇವೆ. ಬಹು ಬೆಲೆ ಬಾಳುವ ಈ ಟೈಮ್ನಲ್ಲಿ ಜಾಗ ಅದು. ನಾವು ತೊಗೊಂಡೋಗು ಬೆಲೆ ಬಾಳೋದು, ಇವಾಗ ಕೂಡ ಭವ್ಯವಾಗಿ ಭಾಳ ಜನ ಬಾಳ ಬಾ ರಾಮಾಂಜನೇಯ ಅವರು ಮೂರಾಕ್ಷರ ಏನೋ ಮಾಡ್ಯಾರ. ಈಗ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರು ಇದ್ದಂಗೆ ಇದು ಒಂದು ಮನೆ ಇದ್ದಂಗೆ. ಈಗ ಜಾಗ ತೊಗೊಂಡು ರಿಜಿಸ್ಟ್ರಿ ಟ್ರಸ್ಟ್ ಹೆಸರಲ್ಲೈತು ಏನು ಅವ್ರ ಹೆಸರಲ್ಲೈತು, ಅವ್ರು ದಾನ ಕೊಟ್ಟಾರ. ದಾನ ಕೊಡ್ಲಾರ್ದವ್ರು ಏನಲ್ಲ, ನಮ್ಮ ಸಮಾಜದವ್ರು ಏನಲ್ಲ ಅವರು. ಅವ್ರಿಗೆ ನಮ್ಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿದಂಥವ್ರೆ. ಅವ್ರು ಹೋಗಿ ಏನೋ ಮಾಡ್ಯಾರ ಅಂತ ಹೇಳಿದ್ರೆ ಅವ್ರು ಮಾಡಿದ್ದು ವ್ಯಾಲಿಡ್ ಆಗಂಗಿಲ್ಲ. ಸ್ವಯಂ ಘೋಷಿತ ಇರ್ಬೋದು, ಏನೇನೋ ಹೇಳಿಕೆಗಳದಾವ ಅವ್ರುವೇ. ಇಂದಲೂ ನಿಮಗೆಲ್ಲ ಗೊತ್ತಿರ್ತಾವೆ. ನಾವೇನು ಜಾಸ್ತಿ ಯಾವ್ದ್ರ ಬಗ್ಗೆ ಕೂಲಂಕುಷವಾಗಿ ಮಾತಾಡೋದಿಲ್ಲ.
ಅಲ್ಲ, ಯಾರು
ಸಮಾಜದ ಒಕ್ಕಟ್ಟು ಬೇಕಾದಕ್ಕೆ ಏನು ಮಾಡ್ಬೇಕು ಅಷ್ಟೆಲ್ಲ ಮಾತುಗಳನ್ನ ನಾವು ಆಡ್ಬೋದು. ಅದಕ್ಕಿಂತ ಹೆಚ್ಚಿನ ವ್ಯಾಪ್ತಿ ನಮಗಿಲ್ಲ. ಜಾಗವನ್ನು ಖರೀದಿ ಮಾಡೀವಿ, ಇದಕ್ಕೆ ಹಣ ಕೂಡ ಕ್ರೋಢೀಕರಣ ಮಾಡಿದ್ದೀವಿ ಸಮಾಜದ ಎಲ್ಲರಿಂದ ಜಾಗ ತಗೊಳ್ಳೋದಕ್ಕೆ. ಭವ್ಯವಾಗಿ ಗುಡಿ ಕಟ್ಟುವ ಒಂದೇ ಉದ್ದೇಶದಿಂದ ಇಷ್ಟು ದಿವಸ ಜಾಗೆಯನ್ನು ತಗೊಂಡದ್ದೊಂದು ರಿಜಿಸ್ಟರ್ ಆಯ್ತು, ಎಲ್ಲ ಆಯಿತು. ಬೌಂಡ್ರಿ ಅವ್ರು ಫಿಕ್ಸ್ ಮಾಡಿಸ್ಬೇಕಾಯ್ತು. ಯಾರು ಕೊಟ್ಟಿದ್ದಾರೆ ದನಿಯವರು ಮಲ್ಲಿಕಾರ್ಜುನಗಪ್ಪ ಅವರು ಕೊಟ್ಟಾರು. ಬೌಂಡ್ರಿ ಫಿಕ್ಸ್ ಮಾಡಿಸ್ಬೇಕಾಯ್ತು. ಅದು ಬೌಂಡ್ರಿನೂ ಫಿಕ್ಸ್ ಮಾಡಿದ್ವಿ. ಅಕ್ಕಪಕ್ಕದಲ್ಲಿ ಯಾವುದೇ ವಿವಾದಗಳು ಇರಲಾರ್ದಂಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ವಿ. ನೆಕ್ಸ್ಟ್ ಬೌಂಡ್ರಿ ಫಿಕ್ಸ್ ಮಾಡಿದ್ಮೇಲೆ ಎಲ್ಲ ಪಿಲ್ಲರ್ಗಳು ಹಾಕಿದ್ವಿ. ಎಲ್ಲ ಬೌಂಡ್ರಿಗಳು ಹಾಕಿ ಬೋರ್ ಪಾಯಿಂಟ್ ಕೂಡ ತೋರಿಸಿದ್ವಿ. ತೋರಿಸಿ ಇನ್ನು ದೇವಸ್ಥಾನ ಸ್ಟಾರ್ಟ್ ಮಾಡಬೇಕು ಅಂದರೆ ಒಂದು ಗಟ್ಟಿಯಾದ ಇದಿರ್ಬೇಕು, ಮುಹೂರ್ತ ಇರಬೇಕು. ಈಗ ಬರೇ ಗತ ಗೀತ ಪಕ್ಷಮಾಸ ಇವೆಲ್ಲ ಬಂದ ಸಲುವಾಗಿ ಅದನ್ನು ನಾವು ಮುಂದೂಡ್ತಾ ಬಂದ್ವಿ. ಪ್ಲ್ಯಾನ್ ಗೀನ್ ಎಲ್ಲ ರೆಡಿಯಾಗಿದೆ. ಶೀಘ್ರವಾಗಿ ಎಲ್ಲ ಸಮಾಜದ ಬಾಂಧವರ ಮನೆಗೆ ಪ್ಲ್ಯಾನ್ಗಳನ್ನು ಕಳಿಸ್ತೀವಿ, ಎಸ್ಟಿಮೇಟೆಡ್ ಕಾಸ್ಟ್ ಕಳಿಸ್ತೀವಿ, ಎಲ್ಲವನ್ನೂ ಕಳಿಸ್ತೀವಿ. ಇದಕ್ಕೆ ಹಣ ಕೂಡ ಮೊದಲು ಎಲ್ಲ ಸಮಾಜದಿಂದ ಕ್ರೋಢೀಕರಣ ಮಾಡಿದ್ದೀವಿ.
ಅಂದಾಜು ಎಷ್ಟು ಅಮೌಂಟ್?
ಏನು
ಕ್ರೋಢೀಕರಣ.
ಕ್ರೋಢೀಕರಣ ಮಾಡಿದ್ದ ನೀವು
ಎಸ್ಟಿಮೇಟ್ ಬಿಲ್ಡಿಂಗ್ ಎಸ್ಟಿಮೇಟ್.
ಎಸ್ಟಿಮೇಟ್ ಏನೋ ಹಾಕ್ಸಿಲ್ಲ.
ಎಸ್ಟಿಮೇಟ್ ಹಾಕ್ಸಿಲ್ಲ. ಎಸ್ಟಿಮೇಟ್ ಹಾಕ್ಸ್ತೀವಿ, ಒಂದು ಕೋಟಿಗಟ್ಟಲೆ ಇರ್ಬೋದು ಅನ್ಸ್ತದ. ಎಷ್ಟು ಕೋಟಿ ಎಂಬುದು ಅದು ಎಸ್ಟಿಮೇಟ್ ಹಾಕ್ಸಿದ ಮೇಲೆ ಗೊತ್ತಾಗ್ತದೆ.
ಈ ಸಮಾಜದ ಹಣ ದೇವಸ್ಥಾನ ಕ್ರೋಢೀಕರಣ ಮಾಡಿರಲ್ಲ, ಎಷ್ಟು ಶೇಖರಣೆ ಆಗಿರ್ಬೋದು ಅಂದಾಜು?
ಹೌದು, ಒಂದು ಈಗಿರೋದು ಬ್ಯಾಂಕ್ನಾಗ ಒಂದು 16-18 ಲಕ್ಷ ರೂಪಾಯಿ ಇರ್ಬೋದು.
18 ಲಕ್ಷ, ಬರೀ 18 ಲಕ್ಷ.
ಇದೇನಾಗಿದೆ ಅಂದರೆ ನಾವು ಚಲೋ ಮುಹೂರ್ತ, ಚಲೋ ಸ್ಥಪತಿಗಳು, ಚಲೋ ಇಂಜಿನಿಯರ್, ಚಲೋ ಮುಹೂರ್ತ ಫಸ್ಟ್. ಇದ್ರ ಸಲುವಾಗಿ ನಮ್ಮ ಟೈಮ್ ಈಗ ಆಗ್ತಾ ಇತ್ತು. ಅಷ್ಟರೊಳಗೆ ನಾವು ಕಟ್ಟಬೇಕಾದಂಥದ್ದನ್ನು ನಿಮಗೆಲ್ಲರಿಗೂ ತಿಳಿಸಿ ಹೇಳೋಣ, ಸ್ಟಾರ್ಟ್ ಮಾಡೋಣ. ಪೂಜೆಗೆ ಒಂದು ಚಲೋ ಮುಹೂರ್ತ ನೋಡೋಣ, ಎಸ್ಟಿಮೇಟೆಡ್ ಕಾಸ್ಟ್ ಇರ್ಬೋದು, ಒಂದು ಭವ್ಯವಾದ ಹೆಂಗೈತೆ ಎಂಬುದು ಒಂದು ಪಿಕ್ಚರ್ ಹಾಕೋದಿರ್ಬೋದು, ತಿರುಡಿ ಇರ್ಬೋದು, ಎಲ್ಲವನ್ನು ವ್ಯವಸ್ಥೆ ಮಾಡಕತ್ತೀವಿ. ಶೀಘ್ರವಾಗಿ ನಾವು ದೇವಸ್ಥಾನ ಕಟ್ಟೋದನ್ನು ನಮ್ಮ ಇಡೀ ಸಮಾಜಕ್ಕೆ ಹಾಗೂ ತಮ್ಮೆಲ್ಲರಿಗೂ ತಿಳಿಸೋಕ್ಕೆ ಭಾಳ ಖುಷಿ ಅನ್ನಿಸ್ತದೆ. ಇದು ಶೀಘ್ರವಾಗಿ, ಅತಿ ಶೀಘ್ರವಾಗಿ ಒಳ್ಳೆ ಮುಹೂರ್ತ ನೋಡಿ ಸ್ಟಾರ್ಟ್ ಮಾಡೋಂಥ ಒಂದು ವ್ಯವಸ್ಥೆಗೆ ಅದೀವಿ. ಸ್ಥಪತಿಗಳು ಕೂಡ ಬರ್ತಾರೆ, ಇಂಜಿನಿಯರು ಬರ್ತಾರೆ. ಒಂದು 2-3 ಸಿಟ್ಟಿಂಗ್ ಆದಮೇಲೆ ಒಳ್ಳೆ ಮುಹೂರ್ತದೊಳಗೆ ಇದು ಸ್ಟಾರ್ಟ್ ಆಗ್ತದೆ.
ಇದಕ್ಕೆಲ್ಲ ಕ್ಷೇತ್ರ ದೈವ ಸತ್ಯನಾರಾಯಣ ಸ್ವಾಮಿ, ಊರು ಗ್ರಾಮ ದೇವತೆ ದುರ್ಗಮ್ಮ ತಾಯಿ, ಆ ನಗರೇಶ್ವರ, ಕನಿಕಾ ಪರಮೇಶ್ವರಿ ಇವರೆಲ್ಲರ ಆಶೀರ್ವಾದದಿಂದ ಇದು ನಿರ್ವಿಘ್ನವಾಗಿ ನಡೀಲಿ ಅಂತೇಳಿ ನಾವು ತಮ್ಮನ್ನೆಲ್ಲ ಕರೆದು ಕೇಳ್ತಾ ಇದ್ವಿ. ನಮ್ಮ ಸಮಾಜಕ್ಕೆ ನಿಮ್ಮೆಲ್ಲರ ಸುದ್ದಿ ಮುಟ್ಬೇಕು, ಇಡೀ ಸಮಾಜಕ್ಕೆ, ಇಡೀ ಊರಿಗೆ ಭಗವ ಕಟ್ತಾ ಇದ್ವಿ ಮತ್ತು ಇಂಥ ಎಲ್ಲ ದೇವಸ್ಥಾನಗಳು ಬರ್ತಾ ಇದ್ದಾವೆ ಎಂಬುದು ಗೊತ್ತಾಗಲಿ ಅಂತೇಳಿ ಸಮಾಜದಿಂದ ಇವತ್ತು ನಿಮ್ಮ ಪ್ರೆಸ್ ಮೀಟ್ ಕರೆದಿದ್ದೀವಿ.
ಇಷ್ಟ ಆಯ್ತು. ಗೊಂದಲ ಆಗಬಾರ್ದಲ್ಲ ಸಮಾಜಕ್ಕ,
ತಪ್ಪಿಲ್ಲ ಅಲ್ಲಲ್ಲ, ಗೊಂದಲ ಅವರು ಈಗ
ಅಲ್ಲಲ್ಲ, ಇರೋದೇ ಟ್ರಸ್ಟ್ ಹೆಸರು.
ವ್ಯವಸ್ಥೆಗೆ ಗೊಂದಲ ಆಗಿ ಅವ್ರೊಂದು ಮಾಡ್ಯಾರ ನೀವೊಂದು ಮಾಡೋದು ಹಿಂಗೆಲ್ಲ ಆದ್ರೆ
ಇಲ್ಲ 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 ಗೊಂದಲ ನಾವು ಮಾಡಿರೋದು ಎಂದೂ ಗೊಂದಲಕ್ಕೆ ಹೋಗಿಲ್ಲ.
ಅಲ್ಲ, ಫಸ್ಟಿಗೆ
ನಾವು ತಗೊಂಡು ಇಷ್ಟು ವರ್ಷ ಆದ್ರೂ ಕೂಡ ನಾವು ಅಕ್ಕಪಕ್ಕ ಸಣ್ಣ ಪುಟ್ಟ ಇದ್ದಿದ್ದು ಕಿರಿಕಿರಿಗಳು, ಎನ್ಕ್ರೋಚ್ಮೆಂಟ್ ಏನೇನು ಇದ್ದು ಅವನ್ನೆಲ್ಲವನ್ನು ಸಮಜಾಯಿಸಿಂದ ಬಗೆಹರಿಸಿ ಮಲ್ಲಿಕಾರ್ಜುನ ನಾಗಪ್ಪ ಅವ್ರನ್ನೇ ಕರೆಸಿ ಹೇಳಿ ಕೇಳಿ ಎಲ್ಲ ಮಾಡ್ಕೊಂಡು ನಮ್ಮ ಸಮಾಜದ ಬೌಂಡ್ರಿ ಅವ್ರು ಫಿಕ್ಸ್ ಮಾಡಿಕೊಟ್ಟ ಮೇಲೆ ನಾವೇ ಪಿಲ್ಲರ್ ಹಾಕ್ಸಿ ನಾವೇ ಕಟ್ಸಿವಿ.
ಅಲ್ಲ, ಪೂಜೆನ
ಮಲ್ಲಿಕಾರ್ಜುನ ಬಿದ್ರು ಪೂಜೆ ದಿನ ಅನ್ಸುತ್ತೆ ನನಗೆ.
ಅಲ್ಲಲ್ಲ, ಇಲ್ಲ ಇಲ್ಲ ಅನ್ಸದ ಇದ್ರೆ ಇಲ್ಲ
ಅವ್ರು ಮಾಡಿದ ಪೂಜೆ ದಿನ ಇದ್ರು ಅವ್ರು ಮಲ್ಲಿಕಾರ್ಜುನ ಎಸ್,
ಬಂದಿದ್ರು
ಗೊತ್ತಿಲ್ಲ,
ಇದ್ರು ವರದಿ
ಬಂದಿದ್ರು ಬಂದ್ರು ಬಂದಿದ್ರು.
ಈಗ ಇರ್ಬೋದು.
ಮಾಡಿದೀವಿ.
ಈಗ ಏನಾಗ್ತು ಗೊತ್ತಾ, ಮುಹೂರ್ತಗಳು ಬಲವಾದ ಮುಹೂರ್ತ ಬೇಕು ಅಂತ ನಾವು ಬಿಟ್ಟಾಗ ನೀವು ಕಟ್ಟುವಲ್ರಿ ಅಂತ ಅವ್ರು ಏನೋ ಒಂದು ಮಾಡ್ತಾರಂದ್ರೆ ಅದಕ್ಕೆ ನಾವು ಹೋಗಿ ಹೇಳ್ಬೋದು, ದಣಿ ಹಿಂಗೆ ಹೋಗ್ಬಾಡ್ರಿ ನೀವು ಅಂತ. ಅದು ನಮ್ಮ ವ್ಯವಹಾರ ಅಲ್ಲ. ಸರ್ವ ಮುಹೂರ್ತದಾಗ ಸರಿಯಾಗಿ ಕಟ್ಟಬೇಕು, ಆಗಿದ್ದ ಕೆಲಸ ಸರಿಯಾಗಬೇಕು. ಒಂದು ಸಣ್ಣದು ಊರಿಗೆ ಹೋಗ್ಬೇಕಂದ್ರೆ ಮುಹೂರ್ತ ನೋಡ,
ಅವ್ರು ಮಾಡಿದ ಮುಹೂರ್ತ ಸರಿ ಇಲ್ವಾ? ಅವ್ರು ಮಾಡಿದ ಮುಹೂರ್ತ ಸರಿ ಇಲ್ವಾ?
ಮುಹೂರ್ತ ಸರಿ ಇಲ್ಲ ಅನ್ನೋದಕ್ಕೆ ಒಂದು ಸಣ್ಣದಕ್ಕೆ ಒಂದು ತೊಟ್ಲ ಹೇಳೋದಕ್ಕೆ ಒಂದು ಇದು ಮಾಡೋದಕ್ಕೆ ಸಣ್ಣ ಪುಟ್ಟದಕ್ಕೆ ಊರೆಲ್ಲ ಅಡ್ಡಾಡಿ ಮುಹೂರ್ತ ನಾಲ್ಕಲ್ಲಿ ಕೇಳ್ಕೊಂತೀವಿ. ಒಂದು ಭವ್ಯವಾದ ದೇವಸ್ಥಾನ ಕಟ್ಟಬೇಕು, ಇಷ್ಟು ದಿವಸ ನಿಂತದ್ದು ಅದು ಆಗಿಲ್ಲ ಅಂದದ್ದಕ್ಕೆ ಮಾಡ್ಬೇಕಂದಾಗ ಎಂಥ ಮುಹೂರ್ತ ಹುಡುಕ್ಬೇಕು ಅಂಬೋದು ಅವ್ರಿಗೆ ಗೊತ್ತಾಗಬೇಕು. ಅದನ್ನ ನಾವೇನೊಂದು ಕಮಿಟಿ ಏನೋ ಹೇಳಿದ್ರೆ ತಪ್ಪಾಗ್ತದೆ. ಅವ್ರು ಯಾವ ಥರ ತುರೆ ಮಾಡಿದ್ರು, ಅವ್ರು ಏನು ಕೇಳಿದ್ರು, ಏನು ಮಾಡಿದ್ರು ಅದು ಅವ್ರಿಗೆ ಕೇಳ್ಬೇಕು, ನಮ್ದಲ್ಲ.
ಅಲ್ಲ, ನಾವು ಪೂಜೆ ಬುನಾದಿ ಪೂಜೆ ಮಾಡ್ತಾರೆ ಅಂದ್ರೆ ನಮ್ಮ ಡೈರೆಕ್ಟರ್ ಅಷ್ಟೇ ಗೊತ್ತೈತಿ.
ನಾವು ಇದಕ್ಕಿಂತ ಮೊದಲು 3 ಸರಿ ಪೂರ್ಣ ಪೂಜೆ ಮಾಡಿದ್ವಿ. ಇದೇನಂದ್ರೆ ಮುಹೂರ್ತ ಸ್ಥಳ ಪೂಜೆ ಮಾಡ್ಬೇಕಂತ ಮಾಡಿದ್ದೀವಿ. ಈಗ ಅವರೊಂದು ಮಾಡಿದ್ರೆ ಏನು ತಪ್ಪಿಲ್ಲ, ನಾವೀಗ ಮುಂದೆ ಸಪ್ತಿನ ಕರೆಸಿ ಮಾಡಿದ್ರೆ ತಪ್ಪಿಲ್ಲ. 10 ಪೂಜೆಗಳಾಗಲಿ. ಅವ್ರು ಕಟ್ಟಬೇಕಾದವ್ರಿಗೆ ವ್ಯವಸ್ಥೆ ಏನಂದ್ರೆ 18 ವರ್ಷ ನಾವು ಕಲ್ಲು ಮಣ್ಣು ಹೊತ್ತು ಅದನ್ನೆಲ್ಲ ಮಾಡಿ ವ್ಯವಸ್ಥೆ ಮಾಡಿದಾಗ ದಿಢೀರಂತ ಬಂದು ನಾವು ಸ್ವಯಂ ಘೋಷಿತ ಅನ್ನೋದು ಎಷ್ಟು ಸಮಂಜಸ?
ಸ್ವಯಂ ಘೋಷಿತ ಯಾರು? ಏನು ಸ್ವಯಂ ಘೋಷಿತ
ಅವರೇ ಹೇಳ್ಯಾರಲ್ಲ, ಈಗಿರೋ ಅಧ್ಯಕ್ಷರು ಹೇಳ್ಯಾರ, ನಾ ಸ್ವಯಂ ಘೋಷಿತ ಅಧ್ಯಕ್ಷರು ಅಂತ ಅವಾಗೆಲ್ಲ TV ಗಿವಿ ಎಲ್ಲ ಪೇಪರ್ನಾಗ ಸ್ಟೇಟ್ಮೆಂಟ್ ಕೊಟ್ಟಾರ, ನೀವು ಹಿಂದೆಲ್ಲ ನೋಡ್ಬೋದು.
ಏನು ಹೇಳ್ರಿ ನೀವೇ ಹಾಕ್ಯಾರ, ಅವರೇ ಹಾಕ್ಯಾರ, ದೇವ್ರು ಹಾಕ್ಯಾರ.
ಈಗ ಪ್ರಜಾಪ್ರಭುತ್ವದಾಗ ಸ್ವಯಂ ಘೋಷಿತ ಬಹಳ ಕಷ್ಟದ ಕೆಲಸ. ಯಾವುದೇ ಬೈಲಾದೊಳಗೆ ಇಡೀ ಸ್ಟೇಟ್ ಬೈಲಾವ್ ನಮ್ದು ಮಹಾಸಭಾ ಅಂತಿದೆ. ಆ ಮಹಾಸಭಾ ನಿಬಂಧನೆಗೆ ನಾವೆಲ್ಲರೂ ಒಳಪಟ್ಟಿರ್ತೀವಿ. ನಮ್ಮ ಆರ್ಯ ಸಮಾಜ
ಅಲ್ಲ, ಮಹಾಸಭಾ ನಿಮ್ಗೆ ಅನ್ವಯ ಆಗತ್ತಾ, ಅವ್ರಿಗೆ ಅನ್ವಯ ಆಗತ್ತಾ? ಮಹಾಸಭಾದೊಳಗೆ ನೀವು ಬರ್ತೀರೋ ಅವ್ರು ಬರ್ತಾರೋ?
ನಾವು ಬರ್ತೀವಿ, ಅವರು ಬರ್ತಾರೆ.
ಎಲ್ಲರೂ ಇಡೀ ಆರ್ಯ ಸಮಾಜ ಬರ್ತದ್ರಿ.
ಯಾರು ಇಲ್ಲ ನೋಡ್ರಿ, 500 ರೂಪಾಯಿ ಕೊಟ್ಟು ಯಾರು ಮೆಂಬರ್ ಆಗಿರ್ತಾರೋ ಅವರೆಲ್ಲ ಬರ್ತಾರೆ. ಇಡೀ ಸಮಾಜ ಏನು ಮೆಂಬರ್ ಅಲ್ಲದ್ರೆ ಇಡೀ ಸಮಾಜ ಇರ್ತದೆ.
ಅಲ್ಲ, ಆರ್ಯವೈಶ್ಯ ಸಮಾಜ ಸಾಮಾನ್ಯ ಸದಸ್ಯರಿಗೆ ತೊಂದರೆ ಇಲ್ಲ ಇದರಿಂದ, ನಿಮ್ಮಿಂದ ಎರಡು ಗೊಂದಲ ಇರೋದ್ರಿಂದ ಅವ್ರಿಗೆ ಮತ್ತೆ ತೊಂದರೆ ಇಲ್ಲ.
ಇಲ್ಲ ಗೊಂದಲ ನೋಡ್ರಿ, ನಾನು ಕೇಳ್ತೀರಿ, ಎಲ್ಲಿ ಅತಿ ಬುದ್ಧಿವಂತರಿರ್ತಾರೋ ಅಲ್ಲಿ ಗೊಂದಲ ಸಮಾಜ ಗೊಂದಲ ಇರ್ತದೆ. ಎಲ್ಲಿ ಅತಿ ಎಲ್ಲರೂ ಬಲಾಢ್ರಿದ್ದೀವಿ, ಎಲ್ಲರೂ ಫೈನಾನ್ಷಿಯಲ್ ಸೌಂಡ್ ಇದ್ದಾಗ ಇದೆಲ್ಲ ಆಗೋದು ಸಹಜ.
ಈಗ ಶ್ರೀರಂಗ ಅವರೇ, ಅಲ್ಲ
ಜಾಗ ಇದೇ ಜಾಗ ಅನ್ನೋದಕ್ಕಿಂತ ಟ್ರಸ್ಟ್ ಸಮಾಜದಕ್ಕೆ ಸಂಬಂಧಿಸಿದ್ದೆ, ಸಮಾಜದ್ದೇ. ಅವ್ರು ಕಟ್ಟಕತ್ತಿರೋದು ಎಲ್ಲಿ ಕಟ್ಟತ್ತಾರೋ ಗೊತ್ತಿಲ್ಲ. ನಾವೊಂದು ನೈಋತ್ಯ ಮೂಲಿ 1 ಎಕರೆದೊಳಗೆ ದೇವಸ್ಥಾನ ಕಟ್ಬೇಕಂತ ನಮ್ದು ನಿಯೋಜಿತ ದೇವಸ್ಥಾನ ಕಟ್ಬೇಕು.
ಅಲ್ಲ, ಈಗ ಗೊಂದಲ ಆಗ್ಬಾರ್ದು. ಅವ್ರದ್ದೊಂದು ನಿಮ್ದೊಂದು.
ಇಲ್ಲ, ಗೊಂದಲ ಪ್ರಶ್ನೆ ಬರಂಗಿಲ್ಲ ಇದ್ರೊಳಗೆ.
ನೈಋತ್ಯ ಮೂಲೆ ಅಂತ ನೀವಂತೀರಿ, 3 ಎಕರೆ 7 ಗುಂಟೆ ಅಂತ ಅವರು ಹೇಳಿದ್ರು.
ಅಲ್ಲಲ್ಲ, ಕರೆಕ್ಟ್ ಸರ್. ಈಗ ಟ್ರಸ್ಟ್ ಯಾರ ಹೆಸರಲ್ಲೈತೆ, ಏನೈತೆ, ಅದಕ್ಕೆ ಯಾರು ಅದರ ಬಾಡಿ ಮೆಂಬರ್ಸ್?
ಯಾರ ಹೆಸರು ಟ್ರಸ್ಟ್? ಯಾರ ಹೆಸರು ಐತಿ?
ಆರ್ಯವೈಶ್ಯ ಕನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಅಧ್ಯಕ್ಷರು ನಾನು
ಅಧ್ಯಕ್ಷರು ದರೋಜ ರಂಗಣ್ಣ.
ಅಲ್ಲ, ಹಂಗ ವ್ಯವಸ್ಥೆ ಇತ್ತ ಮೊದಲಿಂದ?
ನಮ್ದು 100ಕ್ಕೆ 100 ನಮ್ದು
ಇಲ್ಲ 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 ಇಲ್ಲ, ಬುಕ್ಕದಾಗ ಬರೆದಿದೆ.
ಕರೆಕ್ಟ್.
ಪರ್ಫೆಕ್ಟ್ ವ್ಯವಸ್ಥೆ ಇತ್ತು.
ಅಲ್ಲಲ್ಲ, ಬ್ಯಾಂಕ್ ಚೆಕ್ ಮುಖಾಂತರ ವೋಚರು ಅವೆಲ್ಲ ಇರ್ತಾವಲ್ಲ, ಆ ವ್ಯವಸ್ಥೆ ಇತ್ತು.
ಏ ರಂಗಣ್ಣ,
ಅದನ್ನ ಕಂಟಿನ್ಯೂ ಮಾಡ್ಯಾರು. ಏನು ಅವ್ರು ಸ್ವಂತ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು, ಜನರಲ್ ಬಾಡಿ ಠರಾವ್ ಪಾಸ್ ಮಾಡ್ಕೊಂಡು, ಅಧ್ಯಕ್ಷ ಸೆಕ್ರೆಟರಿ ಸಹಿ ಏನಿರ್ತದಲ್ಲ, ಹಂಗೆ ವ್ಯವಹಾರ ಮಾಡಕತ್ತಾರೆ. ನಿಮ್ಮ ನಿಮ್ಮ ಇರೋದು.
ನಮಗೆ ಗೊತ್ತಿಲ್ಲ, ನಮ್ಮ ಗಾಡಿ ಅಲ್ಲ, ನಮ್ಮ ಗಾಡಿ ಅಲ್ಲ. ಇನ್ನೊಂದು ರೀ, ಇದ್ರೊಳಗೆ ಇವರೆಲ್ಲ ಕೇಳಿದ್ರು ಹೇಳಿದ್ರಲ್ಲ, ಅವರು ರಾಣಿ ಮೇಡಮ್ ಅವರು ತಮ್ಮ ಮನೆಗೆ ಕರೆಸಿದ್ರು ನಮ್ಮನ್ನೆಲ್ಲ. ಕರೆಸಿ ನಾವು ಇಲ್ಲಿ ನಿರಂತರ ಮೆಜಾರಿಟಿ ಜನನ ನೀವು ರಂಗಣ್ಣವ್ರಿಗೆ ನೀವು ಯಾರೋ ನಿಷ್ಠೆ ಇಲ್ಲ, ಹಿಂದೆ ಬೇರೆ ಮಾತಾಡ್ತೀರಿ, ಮುಂದೆ ಬೇರೆ ಮಾತಾಡ್ತೀರಿ ಅಂದ್ರೆ ಹೇಳಿದ್ರು. ಯಾವುದೇ ಸಂದರ್ಭದೊಳಗೆ ನಮ್ಮ ನಮ್ಮ ಭಿನ್ನಾಭಿಪ್ರಾಯಗಳು ಮಾತಾಡ್ಬೋದು, ಆದ್ರೆ ಸಮಾಜ ವಿಷಯಕ್ಕೆ ಬಂದು ದೇವಸ್ಥಾನ ಕಟ್ಟೋ ವಿಷಯಕ್ಕೆ ಬಂದ್ರೆ ರಂಗಣ್ಣ ನೇತೃತ್ವದಾಗ ನಾವೆಲ್ಲ ಇರ್ತೀವಿ ಅಂದ್ರೆ ಆ ತಾಯಿ ಭಗವದ್ಗೀತಾ ತೊಗೊಂಡು ಇದನ್ನ ನೀವು ಕೇಳಬೇಕು. ಭಗವದ್ಗೀತಾ ತೊಗೊಂಡು ಎಲ್ಲರ ಕೈಲಿ ಆಣೆ ಮಾಡಿಸಿದ್ರು.
ಅಲ್ಲಲ್ಲ, ಸರಿ ಸರಿ ಕೇಳ. ಅದನ್ನೇ ಅವ್ರು ಏನ್ ಹೇಳಿತ್ತು ಅಂತಂದ್ರೆ, ಅವತ್ತು ಅವ್ರ ಮನೆಗೆ ಹೋಗಿದ್ವಿ, ನಗರೇಶ್ವರ ಕೂಡ ಸ್ವಲ್ಪ ಕ್ಲಾಶ್ ಆಯ್ತು. ಮನೆಗೆ ಹೋಗಿ ತಪ್ಪು ಒಪ್ಕೊಳ್ಳೋಣ ಅಂತಾನೆ ಹೋಗಿದ್ವಿ. ಹೋದತ್ತಾಗಿಲ್ಲ ರಂಗಣ್ಣ ಯಾರೂ ಡೈರೆಕ್ಟರ್ ಸಪೋರ್ಟ್ ಇಲ್ಲ, ನೀವು ಹಿಂದೆಲ್ಲ ಬೈತೀರ ಅಂದ್ರೆ ಬೈತೀವಿ ಅಂತಂದ್ರೆ ಅವ್ರು ಡಿಕ್ಟೇಟರ್ಶಿಪ್ ಮಾಡ್ತಾರೆ ಅಂತ ನಾವು ಬೈತೀವಿ. ಸಮಾಜಕ್ಕಂದ್ರೆ ಒಗ್ಗಟ್ಟಿದೆ, ರಂಗಣ್ಣ ನೇತೃತ್ವದಾನೇ ಆಗ್ಬೇಕಂತಾನೆ ಹೇಳಿ ನಾವು. ಇವತ್ತಾಗ ಹೇಳ್ತೀವಿ ಅವತ್ತಾಗ ಅಲ್ಲ, ರಂಗಣ್ಣ ನೇತೃತ್ವದ ಆಗ್ಬೇಕಂತ ಎಲ್ಲರೂ ಒಪ್ಕೊಳಕೈತಿರಿ ಏನಂತ ಕೇಳಿದ್ರೆ ನಮ್ಗೆ ನಾವೆಲ್ಲರೂ ಒಪ್ಕೊಂತೀವಿ. ಹಾಗಂದ್ರೆ ಒಂದು ಭಗವದ್ಗೀತೆ ತರ್ತೀನಿ, ಆಣೆ ಮಾಡ್ಬೇಕಂತ ಹೇಳಿ ಅವ್ರ ಮನ್ಯಾಗ ಆಣೆ ಮಾಡಿಸ್ಕೊಂಡ್ರು ಎಲ್ಲರೂ ನಮ್ಮ ಡೈರೆಕ್ಟರ್ ಕೂಡ. ರಂಗಣ್ಣ ನೇತೃತ್ವದ ಆಗ್ಬೇಕು, ರಂಗಣ್ಣನೇ
ಅದೇ ಸ್ವಯಂ ಘೋಷಿತ ಅಧ್ಯಕ್ಷರು.
ಅಲ್ಲ ಅಶೋಕ್ ಅವರೇ, ಒಂದು ಮಾತು, ಇಲ್ಲಿ ಕುಂತವ್ರು ಯಾರು ನೀವು ಮೊನ್ನೆ ಅವ್ರು ಮಾಡಿ ಪೂಜೆ
ರಂಗಣ್ಣ
ಇದು ದೇವಸ್ಥಾನದ ರೊಕ್ಕ 1 ರೂಪಾಯಿ ಇಲ್ಲ, 65,000 ರೂಪಾಯಿ ಕೊಟ್ಟು ನನ್ನ ಅಧ್ಯಕ್ಷನ್ ಮಾಡ್ಯಾರ. ಅಲ್ಲಿ ಯಾವುದೇ ತಿಂಗಳು ಯಾವುದು ಬರ್ತಿದ್ದಿಲ್ಲ. ಅಲ್ಲಿ ನವರಾತ್ರಿ ಬಂದ್ರೆ 9 ದಿವಸ ಡೈರೆಕ್ಟರ್ಸ್ ಎಲ್ಲರೂ ಏನೇನ್ ಮಾಡ್ತಿದ್ವಿ, 500-500 ರೂಪಾಯಿ ಹಾಕಿ ಕಾಳು ಕೊಡ್ಬೇಕಲ್ಲ.
ನವರಾತ್ರಿ ಅಂದ್ರೆ ಕಾಲ ಅನ್ಸ್ತಿದ್ವಲ್ಲ,
ಇದಾದ್ಮೇಲೆ ಅವ್ರು ಬಂದು ಸಾಯಂಕಾಲ ಕೈ ಮುಗಿದು ಹೋದ್ರೆ ಲಕ್ಷ್ಮೀ ದೇವಿ ಇದಕ್ಕೆ ಕಾಳು ಎಲ್ಲ ಡೈರೆಕ್ಟರ್ ರೊಕ್ಕದಿಂದ ಹಾಕ್ತಿದ್ವಿ. ಬರ್ತಾ ಬರ್ತಾ ಏನೋ ಕೇಳ್ಕೊಂತ ಕೇಳ್ಕೊಂತ ಹೇಳ್ಕೊಂತ ಹೆಂಗೆ ಕ್ರೋಢೀಕರಣ ಮಾಡ್ಬೇಕು, ನಮ್ಮದೇ ಜಾಗ ಐತೆ ಸಮಾಜದ, ಅದನ್ನ ಹೆಂಗೆ ಕಟ್ಟಬೇಕು, ಇದರಿಂದ ಇನ್ಕಮ್ ಹೆಂಗೆ ತಗೋಬೇಕು, ಈ ಧನಲಕ್ಷ್ಮೀ ರಾಜು ಅವ್ರ ತಲೆ ಹುಳ ಬಿಟ್ಟು ಇದನ್ನ ಕಟ್ಸೋದು ವ್ಯವಸ್ಥೆ ಎಲ್ಲವೂ ಮಾಡಿದ್ವಿ. ಪ್ರತಿಯೊಂದಕ್ಕೂ ಕಲ್ಯಾಣ ಮಂಟಪ ರಿನೋವೇಷನ್ ನಮ್ಮ ಕೈ ಮಾಡಿದ್ವಿ. ಈಗ ಇಷ್ಟು ದಿವಸ ಅಂತಾರೆ, ಕನಿಷ್ಠ 100 ವರ್ಷದ ಮೇಲೆ ಗುಡಿ ಅದು. ಇವತ್ತವರೆಗೂ ಒಂದು ದೇವಸ್ಥಾನ ಕಟ್ಟಕ್ಕೆ 30, 40, 40, 60 ಒಂದು ಜಾಗ ತಗೊಂಡಿಲ್ಲ ಯಾರು ಹಿರಿಯರು.
ಒಂದ್ ಜಾಗ ತಗೋಬೋದಿತ್ತಲ್ಲ.
ಯಾರ್ಯಾರು ಹಿಂದೋ ಮುಂದೋ ಮಾತಾಡ್ತಾರೆ, ಅವ್ರ ಫ್ಯಾಮಿಲಿ ಇರ್ಬೋದು, ಅವ್ರು ಇರ್ಬೋದು, ಸಮಾಜಕ್ಕೆ ಅವ್ರ ಕೊಡುಗೆ ಏನಂಬುದು ಅವರೇ ಇದ ಮೇಲೆ ಕೈ ಇಟ್ಕೊಂಡು ಹೇಳ್ಬೋದು. ಈಗೆಲ್ಲ ನಾವು ಮಾಡಿದ ಮೇಲೆ ಬಂದು ಈಗ ನಾವು ಮಾಡ್ತೀವಿ ಅಂತ ಬರೋದು ಯೋಗ್ಯ ಅಲ್ಲ.
ಆಯ್ತು, ನಿಮ್ಮ ನಿಮ್ಮ
ಹೆಂಗ ಮಗ ಕೈ ಬಂದ್ ಕೂಡ ಹೆಂಡ್ತಿ ಬಂದಂತ ಹೋಗ್ತಾನೋ ಹಂಗ ಮಾಡೋಂಥ ವ್ಯವಸ್ಥೆ ನಾವು ಒಪ್ಪಂಗಿಲ್ಲ. 18 ವರ್ಷ ದುಡ್ದಿದ್ರೊಳಗೆ ನೀವು 5 ವರ್ಷಕ್ಕೆ 3 ವರ್ಷಕ್ಕೆ ನಿಮ್ದು ಏನೈತೆ ಅಂತ ಕೇಳಿ ಮನೆ ಕಳಿಸ್ಬೋದಾಯ್ತು.
ರಂಗಣ್ಣವ್ರೆ ಅದನ್ನ ಹೇಳಬೇಡ್ರಿ ದಯವಿಟ್ಟು.
ಬೇಡ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ,
ಇಲ್ಲಿ ಕುಂತವ್ರು ಎಲ್ಲರೂ ಅವತ್ತು ವಿರೋಧ ವ್ಯಕ್ತಪಡಿಸಿದ್ರು, ಅವ್ರು ಪೂಜೆ ಮಾಡ್ತಿರ್ಲಿಲ್ಲ. ಫಸ್ಟ್ ತಿಳ್ಕೊಳ್ರಿ ನೀವು.
ಯಾರ್ರಿ ಇವು ಏನಾಯ್ತು ಗೊತ್ತ್ರೆ?
ಸರೋಜ ರಂಗಣ್ಣ ಇಷ್ಟಿಷ್ಟು ಬಂದಿರಲ್ಲ, ಅವತ್ತು ಅವ್ರು ಅಪೋಸ್ ಮಾಡಿದ್ರು, ಯಾರು ಮಾಡ್ತಿರ್ಲಿಲ್ಲ.
ಇಲ್ಲ ಸರ್ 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 ಇದೇನೈತೆ ಗೊತ್ತಾ, ಒಂದು ಸಂಸಾರ ಇದ್ದಿದ್ರೊಳಗೆ ಎಲ್ಲರೂ ನಮ್ಮಷ್ಟೇ ಸ್ಟ್ರಾಂಗ್ ಇರಂಗಿಲ್ಲ, ಎಲ್ಲರೂ ನಮ್ಮಷ್ಟೇ ಮೆತ್ತಗಿರಂಗಿಲ್ಲ.
ಇದು ಸಮಸ್ಯೆ ಹೇಳಿದ್ದು.
ಇದು ಹಂಗ ಹೇಳಂತದ್ದು ಅಲ್ಲ, 100ಕ್ಕೆ 100 ಬಗ್ಗೆ ಇರ್ತೈತ.
ಇದು ಬಗೆಹರಿತೈತಿ ಇಲ್ರಿ ಹೇಳ್ರಿ? ಬಗೆಹರ್ತೈತಿ.
ನಾವೇನು ಗೊತ್ತಾ, ಇಲ್ಲ ಲಿಂಗಾಜ್ ಅವ್ರೆ, ನಮ್ದು ಏನೈತೆ ಗೊತ್ತಾ, ನಮ್ದು ಹಾರ್ಟಿಲಿ ಪ್ರಾಮಾಣಿಕವಾಗಿ ಆ ತಾಯಿಯನ್ನ ನಮ್ಮೂರಿಗೆ ಕರ್ಕೊಂಬರ್ಬೇಕು ಅಂಬೋದು ಒಂದೇ ದೃಷ್ಟಿಲಿಂದ ಇಷ್ಟು ದಿವಸ ದುಡ್ದೇವಿ.
ನೀವೇ ಒಂದು ಸಲಹೆ ಕೊಡ್ರಿ.
ಮಲ್ಲಿಕಾರ್ಜುನ್ ನಾಗಪ್ಪ ಅವ್ರಿಗೆ ಕೈ ಕಾಲು ಬಿದ್ದು ಅದನ್ನ ತಗೊಂಡಿವಿ. ಅವ್ರು ನಿಜವಾಗ್ಲೂ ಜೀವನದಾಗೆ ಕೊಡೋಂಥ ವ್ಯಕ್ತಿ ಅಲ್ಲ, ನಿಮ್ಗೆಲ್ಲರಿಗೂ ಗೊತ್ತು. ಅಂಥವ್ರದಲ್ಲಿ ನಾವು ಎಷ್ಟು ಸ್ಟ್ರಗಲ್ ಮಾಡಿವಿ, ಇಷ್ಟೆಲ್ಲ ಮಂದಿ ಅಡ್ಡಾಡಿವಿ, ಪ್ರತಿಯೊಬ್ಬರು ಅಡ್ಡಾಡಿವಿ, ಪ್ರತಿಯೊಂದು ದಿವಸ ಅಡ್ಡಾಡಿವಿ. ಇದಕ್ಕೆ ಪ್ರಕಾಶ್ ಇದ್ರು ಕಂಪ್ಲಿ, ಸುಳೆಕಲ್ ತಾತನವರು, ಕರಡಿಗೂಡದ ಅಜ್ಜನವರು, ಈ ಸುಮಂದಿನ ಮುಹೂರ್ತ ಅದು ಇದು ಕೇಳ್ಕೊಂತ ಅಡ್ಡಾಡಿವಿ.
ಮಲೈನವ್ರಿಗೆ ಹೇಳಿಸಿ ಅವ್ರು ಪೂರ.
ಹೇಳ್ಸಿ ಅವ್ರಿಗೆ ಸುಳೆಕಲ್ ತಾತನವ್ರು ಹೇಳಿ 3-4 ದಿವಸದಾಗ ನೀವು ಬರ್ರಿ ನಾ ಮಾಡಿಸ್ತೀನಿ ಅಂತೇಳಿ ಇಷ್ಟೆಲ್ಲ ಆಶೀರ್ವಾದ ತೊಗೊಂಡು ಮಾಡಿವಿ. ಇಷ್ಟು ಪ್ರಯತ್ನ. ಇನ್ನೊಂದ್ರಿ, ಅವರು ಮಲ್ಲಯ್ಯನವರು ನಮ್ಮ ಜಾತಿಯವರಲ್ಲ, ನಮ್ಗೆ ಯಾವುದೇ ರೀತಿಯಿಂದ ಅವರಿಗೆ ನಮ್ಗೆ ಇದಿಲ್ಲ. ಆದರೂ ಅವ್ರನ್ನ ಮನವೊಲಿಸಿ ಗುರುಗಳ ಕಡೆಯಿಂದ ಹೇಳಿಸಿ ಅವ್ರಂದ್ರೆ ಆಯ್ತಪ್ಪ ದೇವಸ್ಥಾನ ಎಲ್ಲ ಕೊಡ್ತೀನಿ ತಗೋ ಅಂತ ಕೊಟ್ರು. ಅನ್ಬೋದು, ಯಾರೋ ಒಬ್ರು ಏನೋ ತಿಳಿದು ತಿಳಿದು ಮಾತಾಡ್ಬೋದು, ನಮಗೇನು ಫ್ರೀ ಕೊಟ್ಟರೆ ಹೆಚ್ಚು ಕೊಟ್ಟರೆ ಕಡಿಮೆ ಕೊಟ್ಟರೆ ಅನ್ಬೋದು, ಅದಿಲ್ಲ. ಅದನ್ನ ಅಷ್ಟು ಪ್ರಯತ್ನ ಮಾಡಿವಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ. ಇವತ್ತಾದ್ರೂ ಕೂಡ ನಾವೇನಂತೀವಿ, ಆ ತಾಯಿ ಗುಡಿ ಕಟ್ತೀವಿ, ನಮ್ದು ಮರುದಿವ್ಸನೇ ನೀವು ಬರ್ರಿ, ನೀವೆಲ್ಲ ಪತ್ರಕರ್ತರಿದ್ರಿ, ನಿಮ್ಮ ಎದುರಿಗೇನೋ ಯಾರು ಹೇಳ್ತಾರೋ ಅವ್ರಿಗೆ ಚಾವಣೆ ಮಾಡಿ
ಅಲ್ಲ, ನಮ್ಗೊಂದು ರಿಕ್ವೆಸ್ಟ್, ನಾವ್ ಇಷ್ಟೆಲ್ಲ ಮಾಡಿವಿ, ನಾವೇ ಗುಡಿ ಕಟ್ತೀವಿ ಅಂಬುದು
ಸರ್, ಅವ್ರೇನಂದಾರ, ಇಷ್ಟು
ಅಷ್ಟೇ.
ಒಂದೇ, ಉಳ್ಕಿದ್ದು ಏನಿಲ್ಲ.
ವರ್ಷ ನೀವು ಅಧ್ಯಕ್ಷರಾದಾಗ ಯಾಕೆ ಇದು?
ನೀವು ಮಾತಾಡ
ಅವರೇ ಸ್ವಯಂ ಘೋಷಿತ ಅಧ್ಯಕ್ಷರಂತೇಳಿ ಇದನ್ನು ಸಹಿಸಂತದ್ದೇ ಕಷ್ಟದ ಕೆಲಸ.
ಚುನಾಯಿತ ಅಧ್ಯಕ್ಷ ಆಗ್ರಿ, ಎಲ್ಲ ಹಸ್ತಾಂತರ ಮಾಡ್ರಿ, ಅವ್ರು ಮಾಡ್ರಿ, ಇವ್ರು ಮಾಡ್ಲಿ.
ಏನ್ರಿ, ನೀವು ಎಲ್ಲವೂ ಕೇಳೋದು, ನೀವೇನಾದ್ರೂ ನೈತಿಕವಾಗಿ ಅದರೊಳಗೆ ಆಗಿದ್ರೆ ನೀವೇನು ಹೇಳ್ತಿದ್ರೆ ಅದಕ್ಕೆಲ್ಲವೂ ಒಪ್ಪುವುದಾಗಿತ್ತು. ನೀವೇ ಸ್ವಯಂ ಘೋಷಿತ ಅಂತ ನಿಮ್ಮ ಸ್ಟೇಟ್ಮೆಂಟ್ಗಳಿಗೆ ವಿಷದ ಬಾಟ್ಲಿ ಅಂತ ಇಲ್ಲಿ ಹೇಳ್ತಾರೆ.
ಅಲ್ಲಯ್ಯ, ಈಗ ಆಯ್ತು, ಅವ್ರು
ಇವೆಲ್ಲ ಇದ್ದಾಗ ನೀವು ಕೇಳಕ್ಕೆ ಎಷ್ಟೈತ್ರಿ?
ಅವರೇ ಸಾಕ್ಷಿ, ನಾವ್ ಹೇಳಕತ್ತಿಲ್ಲ.
ಆಗ್ಯಾರಲ್ಲ.
ಒಬ್ರು ಪತ್ರಕರ್ತರ
ಗಿರೀಶ್ ಗಿರೀಶ್
ನಾವೇನ್ ನಿಮ್ಮನ್ನ ಏನೋ ಒಂದು ಮಾಡಿ ನೀವೇನೋ ಮಾಡಿಬಿಡ್ತೀರಿ ನಮಗೇನಿಲ್ಲ. ನಿಮಗೆ ಏನದಲ್ಲ, ನಿಮಗೊಂದು ಉಪಾಧ್ಯಕ್ಷ ಪೋಸ್ಟನ್ನು ಕೊಡ್ತೀವಿ, ಏನೇನೋ ಬೇಕಾದ್ರೆ ನಾವು ಕ್ಯಾಶಿಯರ್ ಆಗ್ತೀವಿ ಅದನ್ನು ಕೊಡ್ತೀವಿ.
ಆ ಟ್ರಸ್ಟ್ಗೆ ನಾಟ್ ದೇವಸ್ಥಾನ ಸಮಾಜ
ಹಾ ಹಾ ಅದನ್ನ
ಎಲ್ಲರೀ ಟ್ರಸ್ಟ್ ಬರೋದೇ ಸಮಾಜಕ್ಕೆ ಬರ್ತದ,
ಅಂದ್ರೆ 5ನೇ ತಾರೀಕು ಜನರಲ್ ಬಾಡಿ ಕರೆದಾರ, ಅದೇನು?
ಟ್ರಸ್ಟ್ನಾಗ ಅವ್ರು ಎಲ್ಲ ದೇವಸ್ಥಾನ ಆಸ್ತಿಗಳು ಟ್ರಸ್ಟ್ನಾಗ ಅದಾವು, ಅವು ಬೇರೆ ಇಲ್ಲ, ಸಪ್ರೇಟ್ ಇಲ್ಲ ಯಾವನು.
ಎಲ್ಲವೂ ಹ್ಯಾಂಡ್ ಓವರ್ ಬಗೆಹರಿಯೋದು.
ಜಗದೀಶ್ ರೆಡ್ಡಿ ಹೇಳೋರು 5ನೇ ತಾರೀಕು ಒಂದು ಜನರಲ್ ಬಾಡಿ ಕರೆದೀವಿ ಅಂತ ಹೇಳಿ ಒಂದು ಮೆಸೇಜ್ ಹಾಕ್ಯಾರ ಅವರು.
ಅವರು ಅದು ಹೆಂಗಾಗ
ಅದಕ್ಕೆ ಏನ್ ಸುದ್ದಿ ಮತ್ತೆ?
ಇಲ್ಲ ನೋಡ್ರಿ, ಎಲ್ಲವೂ
ತಡ್ತಾ ನೀವಲ್ಲ, ಅವ್ರು ಜಗದೀಶ್ ರೆಡ್ಡಿ ಹೇಳೋರು ಹೇಳ್ತಾರೆ,
ನಾನು
ಕರೀತಾರ, ಎಲ್ಲವೂ ಮಾಡ್ತಾರ.
ತಡ್ರಿ ತಡ್ರಿ ರೆಡ್ಡಿ ಹೇಳೋರು.
ನೈತಿಕ
ನಮ್ಮ ದೇಶದಾಗ ಸಮಾಜ ಇರ್ತದೆ.
ಇಷ್ಟ ಅಲ್ಲ,
ಹೌದು.
ಅಷ್ಟೇ.
ಡನ್.
ಇವರು 18 ವರ್ಷದ ಅವಧಿಯೊಳಗೆ ಇವರು ಜಾಗ ತಗೊಂಡಾರ ದೇವಸ್ಥಾನಕ್ಕೆ 3 ಎಕರೆ 7 ಗುಂಟೆ. ಇವತ್ತು ಅದ್ರ ಮೌಲ್ಯ ಅಂದಾಜು ಒಂದು 25 ಕೋಟಿ ರೂಪಾಯಿ ಮೇಲೆ ಆಗ್ತೈತೆ ಇವತ್ತಿನ ಪರಿಸ್ಥಿತಿಗೆ, ಇವತ್ತಿನ ಬೆಲೆ, ಮಾರುಕಟ್ಟೆ ಬೆಲೆ. ಅವತ್ತು ಅವರು ಶ್ರಮ ಪಡದೇ ಇದ್ದರೆ, ಅವ್ರು ಮಾಡದೇ ಇದ್ದಿದ್ರೆ, ಅವ್ರ ಕಮಿಟಿ ಅದು ಬಂತು, ಅವರು ಬಂತು. ಅದನ್ನು ಮಾಡದೇ ಇದ್ದಿದ್ರೆ ಇವತ್ತು ನಮ್ಗೆ ಸಾಮಾಜಿಕ ದೇವಸ್ಥಾನದ ಆಸ್ತಿ ಇರಲಿಲ್ಲ. ಎರಡನೇದು, ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟಾರ, ಇವತ್ತು 1 ಲಕ್ಷ ರೂಪಾಯಿ ಮೇಲೆ ಆದಾಯ ಐತಿ. ಆಮೇಲೆ ದೇವಸ್ಥಾನದ ಎದುರಿಗೆ ಒಂದು ಕಾಂಪ್ಲೆಕ್ಸ್ ಕಟ್ಟಾರ, ಅದನ್ನು 1 ಲಕ್ಷ ರೂಪಾಯಿ ಮೇಲೆ ಆದಾಯ ಐತಿ. ಆಮೇಲೆ ವೆಂಕಟರಮಣ ದೇವಸ್ಥಾನದ ಹತ್ರ ಹಾಸ್ಟೆಲ್ ಬಿಲ್ಡಿಂಗ್ ಕಟ್ಟಾರ, ಅದನ್ನು ಆದಾಯ ಐತಿ. ಈ ಆದಾಯದ ಮೂಲಗಳು ಇವರ ಅವಧಿಯೊಳಗೆ ಮಾಡಿದ ಹೊರತಾಗಿ ಅದಕ್ಕಿಂತ ಮೊದಲು ಇರಲಿಲ್ಲ ನಮ್ಮ ಹತ್ರ ಇಷ್ಟು ಆಸ್ತಿ, ಇಷ್ಟು ನಮ್ಗೆ ಸಂಪನ್ಮೂಲ ಇರಲಿಲ್ಲ, ಇಷ್ಟು ರಿಟರ್ನ್ಸ್ ಇರಲಿಲ್ಲ. ಅದಾದಮೇಲೆ ನಾವು ಸ್ಟ್ರೈಕ್ ಕೂತ್ಕೊಂಡ್ವಿ, ಅದು ನಿಮ್ಗೆಲ್ಲರಿಗೂ ಗೊತ್ತೈತಿ. ಇವತ್ತು ಅವರೇನು ಅಧಿಕಾರದಾಗ ಸ್ವಯಂ ಘೋಷಿತ ಅಂತಾರ, ಅವತ್ತು ನಿಂಗಾಜರ್ ಇದ್ದರು, ನಿಂಗಾಜರ್ ಒಬ್ಬರು, ಭಟ್ರೊಬ್ಬರು, ನಾನೊಬ್ಬನು. ಅದು ನಾ ಸ್ನಾನ ಮಾಡಿಲ್ಲ ಅಂದ್ರೆ ಇಲ್ಲ ಬರ್ಬೇಕು ನೀನು ಅಂತ ಕರ್ಕೊಂಡು ಕೂತ್ಕೊಂಡ್ರು. ವಿಷದ ಬಾಟ್ಲಿ ಪಕ್ಕದ ಹಿಡ್ಕೊಂಡು, ಅಣ್ಣ ನಾ ವಿಷ ಕುಡಿತೀನಿ, ವಿಷ ಕುಡಿಲ್ಲ ನಾ ಅಧ್ಯಕ್ಷ ಆಗಲ್ಲ ಅಂತ.
ಆಗುವ ಅಧ್ಯಕ್ಷ ಅಂತ ಅಂದೆ. ದೊಡ್ಡ ಮಂತಂದರು ದೇವಸ್ಥಾನದ ಬಗ್ಗೆ ಕಳಕಳಿ ಐತೆ, ಅತಿ ಹೆಚ್ಚಿನ ಕಳಕಳಿ ಐತೆ. ಆ ಒಂದು ಉದ್ದೇಶಕ್ಕೆ ನಾ ಏನಂದೆ ಆಗುವಂತ ಅಧ್ಯಕ್ಷ ಆಗುವಂತ ಅನ್ನೋ ಅರ್ಥ ನೀನು ಕಮಿಟಿ ಮಾಡು, ರಚನೆ ಮಾಡು, ಅಧಿಕಾರ ಕುತ್ಕ ಅಂತಲ್ಲ.
ಒಂದು
ಒಂದು ವ್ಯವಸ್ಥೆ ಬದಲಾವಣೆಗೆ ಆಗಲಿ, ಜನರಲ್ ಬಾಡಿ ಕರೀಲಿ, ಸಾಮಾನ್ಯ ಸಭೆ ಕರೀಲಿ ಅಂತ. ಇವತ್ತು ಸಾಮಾನ್ಯ ಸಭೆ ಕರೆದಾರೆ 7 ದಿವಸದ ಮೊದಲು ಹೇಳ್ಬೇಕು. ಏನು 7 ದಿವಸದ ಮೊದಲು ಹೇಳಿದ್ರು? ಯಾವ ವಿಷಯಕ್ಕೆ ಹೇಳಿದ್ರು? ಏನು ಅಧಿಕಾರ ಐತೆ ನಿಮ್ಗೆ? ಈಶ್ವರ ಶೆಟ್ಟರು ಮೊದಲನೇ ಸರ್ತಿಗೆ ನಗರೇಶ್ವರ ದೇವಸ್ಥಾನದಾಗ ನಾವು ಮೀಟಿಂಗ್ ಮಾಡಿದಾಗ ನಾವು ಅದನ್ನೇ ಹೇಳಿದ್ದೆ. 35 ವರ್ಷ ನೀವು ಇದನ್ನೇ ಮಾಡಿರಿ, ಗೊಂದಲಗಳನ್ನು ಸೃಷ್ಟಿ ಮಾಡಿರಿ, ಯೋಜನೆ.
ಯಾರು ಈಶ್ವರ ಶೆಟ್ಟರು ಗೊಂದಲ ಸೃಷ್ಟಿ ಮಾಡ್ಯಾರ.
ಹೌದು, ಈ 35 ವರ್ಷದಿಂದ 3 ದಶಕಗಳಿಂದ ಅದೇ ಐತಿ. ಈಗ ನಳಪುರುಷ ಸರ್, ನಾನು ಹೇಳೋದು ಕೇಳಿ.
ಅಲ್ಲ, ನೀವು ಅವತ್ತು ಅಂದ್ರಲ್ರಿ ಗಿರೀಶ್, ಇವ್ರು ಅಂತ ಹೇಳೋರು, ನೀವೇನಂದ್ರಿ ಗೊತ್ತಾ, ದರೋಜಿ ಸರ್ ಲೆಕ್ಕ ಪತ್ರ ಕೊಟ್ಟಿಲ್ಲ, ಮೀಟಿಂಗ್ ಕರೆದಿಲ್ಲ, ಏನೂ ಮಾಡಿಲ್ಲ, ಅದಕ್ಕೆ ರಚಿಗೆ ಅಂತ ನಾವು ಬದಲಾವಣೆ ಮಾಡ್ತೀವಿ ನೀವು ಅವತ್ತು ಅಂದ್ರಿ.
ಹೌದೌದು, ಹೌದು ಹೌದು, ಬದಲಾವಣೆ ಅಂತಾನೆ ಕೂತ್ಕೊಂಡಿದ್ದಂತ ಹೇಳಕತ್ತೀನಿ. ಈಗಲೂ ಅದನ್ನೇ ಸಮರ್ಥನೆ ಮಾಡ್ಕೊಂತೀನಿ ನಾನು. 3 ದಶಕಗಳಿಂದ ಡಣಪುರ ಶಾಲೆ ಐತಲ್ರಿ ಇವತ್ತು, ಅದು ಇವತ್ತು ಏಡೆಡ್ ಆಗ್ಬೇಕಾಯ್ತು.
ಹೋಗ್ಬಿಡು,
ಅದು ಯಾರು ಏನು ಮಾಡಿದ್ರು?
ದೊಡ್ಡ ಅಮೂಲ್ಯ ಜಾಗ ಅದು.
ಇಡೀ ಸಮಾಜದ ರೊಕ್ಕ ಕೊಟ್ಟರು, ಇಡೀ ರಾಜ್ಯದ ರೊಕ್ಕ ತಗೊಂಡ್ರ ಅದ್ರದ್ದು ಏನಾಯ್ತು ಅದ್ರ ಗತಿ? ಇನ್ನೊಬ್ರು ಯಾರಿಗೋ ಮಾರಾಟ ಮಾಡಿದ್ರು ಅಂದರೆ ಇವತ್ತೇನಾಗ್ತದೆ?
ಅಲ್ಲ ಸರ್, ನೀವು ದ್ವಂದ್ವ ಹೇಳಿಕೆ ಯಾಕೆ ಕೊಡಕತ್ತೀರಿ ಇವತ್ತು?
ದ್ವಂದ್ವ ಮಾಳೆಯವರು ಸರ್ಕಲ್ ಇನ್ಸ್ಪೆಕ್ಟರ್ ಇವತ್ತು ಆದಾರ ಅವರು DSP ಅವರು ಇಬ್ಬರು ಕರೆದಿದ್ರು, ನಾವು ಹೋಗಿದ್ವಿ. ಇವರು ಟ್ರಸ್ಟ್ ಬಗ್ಗೆ ಹೇಳಿದ್ವಿ ನಾವು, ಅಲ್ಲೇ ಹೇಳಿದೆ, ಸಾಬ್ರದ್ರಿಗೆ ಹೇಳಿದೆ, ಟ್ರಸ್ಟ್ ಮಾಡಿದ್ರ ಬಗ್ಗೆ ಹಿಂಗೆ ಮಾಡ್ಯಾರ ಹಿಂಗೆ ಐತೆ ಅಂತಂದು. ಅವಾಗ ಅವ್ರೇನಂತಂದ್ರು, ಒಂದು ಕೆಲಸ ಮಾಡಿರಿ, ಮನೆಗೊಂದು ಒಬ್ರಿಗೆ ಓಟ್ ಕೊಡ್ರಿ, ಅಧಿಕಾರ ಕೊಡ್ರಿ, ಎಲೆಕ್ಷನ್ ಮಾಡಿರಿ, ಎಲೆಕ್ಷನ್ ಮಾಡಿ ನಾವೇ ನಿಮಗೆ ಸೆಕ್ಯೂರಿಟಿ ಕೊಡ್ತೀವಿ ಅಂತಂದು ಸರ್ಕಲ್ ಸಾಬ್ರು ಹೇಳಿದ್ರು, DSP ಸಾಬ್ರು ಹೇಳಿದ್ರು. ಅವಾಗ ರಂಗಣ್ಣ ಏನಂದ್ರು, ನನಗೆ ಒಂದು ತಿಂಗಳ ಅನಾನುಕೂಲ ಐತಿ, ನಾನು ಈಗ ಎಲೆಕ್ಷನ್ ಮಾಡೋಕ್ಕಾಗಲ್ಲ, ಒಂದೂವರೆ ತಿಂಗಳು ಅಂದಮೇಲೆ ಎಲೆಕ್ಷನ್ ಮಾಡ್ತೀನಿ ಅಂತಂದು ಇವ್ರು ಹೇಳಿದ್ರು. ಅಲ್ಲಿಗೆ ಅದು ತಟಸ್ಥ ಆತು. ಅವ್ರು ಬಂದು ಹಠಾತ್ ಕೂತ್ಕೊಂಡ್ರು. ಆಮೇಲೆ ಕಮಿಟಿ ನಿರ್ಧಾರ ಮಾಡಿದ್ರು, ಕಮಿಟಿ ಬರ್ರಿ ಅಂದ್ರೆ ಕಮಿಟಿ ಬರಂಗಿಲ್ಲ. ಯಾವ ವಿಷಯಕ್ಕೆ ನಾವು ಸಂಬಂಧಪಟ್ಟಂಗೆ ವಿರೋಧ ಮಾಡಿನೋ, ಅವ್ನ ಜೀಬಿ ಕರೆದಿಲ್ಲ ಅಂತಂದು ಲೆಕ್ಕ ಕೊಟ್ಟಿಲ್ಲ ಅಂತ ನಾವು ವಿರೋಧ ಮಾಡಿನೋ, ಅದನ್ನೇ ನೀವು ಮಾಡಿದ್ರೆ ನಾನು ನಿಮ್ಮ ಹತ್ರ ಬರೋಕ್ಕಾಗಲ್ಲ, ನನ್ನ ಆತ್ಮಸಾಕ್ಷಿ ವಿರುದ್ಧ ಅಂತ ಹೇಳಿದೆ ನಾನು.
ಒಂದು ಕ್ವಶನ್ ಸರ್.
ಬಂಧನ ಮಾಡಿಲ್ಲ ಆಸ್ತಿ ಇಲ್ಲ ಇಲ್ಲ ಇಲ್ಲ, ನೀವು ತಪ್ಪು ತಗೊಂಡ್ರೆ ನಾನು ಕರ್ನಾಟಕ ಆರ್ಯವೈಶ್ಯ ಮಹಾಸಭ ಸರ್ ನೋಡ್ರಿ, ಅದನ್ನ ಹೇಳಕತ್ತೀನಿ ನಾನು ಅವ್ರಿಗೂ ಅದನ್ನ ಹೇಳೀನಿ, ಲಿಂಗಾಚಾರ್ಯ ಅದಾರ ಸತ್ಯ ಅಲ್ಲಿ.
ಅಲ್ಲಿ ಎರಡು ಗಂಟೆ ಮೇಲೆ ಕೈ ಇಟ್ಟಂಗ ಆತಲ್ರಿ. ನಾವು ತಪ್ಪು ತಿಳ್ಕೊಂಡಲ್ರಿ, ಸಮಾಜ ನೋಡುತ್ತೆ ನಿಮ್ಮನ್ನ. ಮತ್ತೆ
ಸರಿ, ಇರ್ಲಿ, ಮುಂದುವರ್ಸ್ರಿ ಈಗ.
ಲಿಂಗಾಚಾರ್ಯರ ನಾವು
ಅಲ್ಲಲ್ಲ, ನೀವು ಕೇಳಿದ್ರೆ ಅವತ್ತೆಲ್ಲ ನೀವಂದ್ರಿ
ಅಲ್ಲಲ್ಲ, ಮುಂದೆ ಹೇಳ್ರಿ, ಮುಂದೆ ಹೇಳ್ರಿ ಈಗ.
ಬಂದೀವಿ.
ಆಯ್ತು.
ಸಮಾಜದ ವಿರುದ್ಧ ನಾ ಹೇಳಿಲ್ಲ, ಹೇಳಿದ್ದೇನೆ.
ಎರಡು ದಂಡಿ ಮೇಲೆ ಕೈ
ಸಮಾಜ ವಿರುದ್ಧ
ಸಮಾಜ ಅಂದ್ರೆ ಕುಟುಂಬ,
ಇಟ್ಟು ಮಾಡಬಾರ್ದು ಅಂತ ಸಮಾಜ ನಿಂದಕ್ಕೆ
ಅಲ್ಲ.
ಸಮಾಜ ಅಂದ್ರೆ ಕುಟುಂಬ.
ಮಾಡಬಾರ್ದು.
ಅವ್ರು ಲೆಕ್ಕ ಕೊಟ್ಟಿಲ್ಲ ಅಂತ ಹೇಳಿದ್ದು ಹೌದು, ಇವತ್ತು ಅದನ್ನ ಹೇಳ್ತೀನಿ ನಾನು. ನನ್ನ ಮಾತುಗಳ ಬದಲಾವಣೆ ಮಾಡಕತ್ತಿಲ್ಲ, ಅಧಿಕಾರ ಹಸ್ತಾಂತರ ಮಾಡಿಲ್ಲ ಅಂತ ಇವತ್ತೂ ಹೇಳ್ತೀನಿ. ಆಮೇಲೆ ಜನರಲ್ ಬಾಡಿ ಕರೆದಿಲ್ಲ, ಇವತ್ತೂ ಹೇಳಿದ್ದೀನಿ ನಾನು.
ನೆಕ್ಸ್ಟ್ ನೆಕ್ಸ್ಟ್.
ಅಧ್ಯಕ್ಷರೇ, ಮುಂದಿನ
ಕರೀರಿ, ಮನೆಗೊಬ್ಬರಿಗೆ ಮತದಾನ ಕೊಡ್ರಿ, ಅಧ್ಯಕ್ಷ ಯಾರು ನಿಂದಿರ್ತಾರೆ ಅವ್ರು ಬಹುಮತದಿಂದ ಯಾರು ಬರ್ತಾರೆ ಅವರು ಅಧ್ಯಕ್ಷ ಆಗಲಿ, ಎಲ್ಲ ಹಸ್ತಾಂತರ ಅವ್ರಿಗೆ ಕೊಡ್ರಿ.
ಅಲ್ಲಲ್ಲ, ಈಗ ಅಲ್ಲ ರೆಡ್ಡಿ ಹೇಳೋರ ಒಂದು ವಿಷಯ.
ವಿಷ ಕುಡಿತೀನಿ ಅಂತ ಅಧ್ಯಕ್ಷರಾದರು. ಅದಾದ್ಮೇಲೆ ಕಮಿಟಿ ಮಾಡಬಾರ್ರಿ ಅಂತ 35 ವರ್ಷ ಈಶ್ವರ ಶೆಟ್ಟರು ಸಣ್ಣ ವ್ಯಕ್ತಿ ಅಲ್ಲ, ಉಪನ್ಯಾಸಕ್ಕೆ ವೃತ್ತಿ ಮಾಡಿದತ್ತ. ಆಮೇಲೆ ಯೋಜನಾ ಮಹಾಸಭೆಯಿಂದ ಬೆಳೆದು ಬಂದಂಥ ಯೋಜನಾ ಮಹಾಸಭೆ ರಾಜ್ಯಾಧ್ಯಕ್ಷ ಆಗಿದ್ದವರು. ಆಮೇಲೆ ಮಹಾಸಭೆಗೆ ಆರ್ಯವೈಶ್ಯ ಮಹಾಸಭೆಗೆ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದರು ಅವರು. ಅವ್ರಿಗೆ ನಾ ಏನು ಹೇಳಿದೆ ಅಂತಂದರೆ, 30 ವರ್ಷ ಇದನ್ನೇ ಮಾಡಿರಿ, ಪ್ರಮಾಣಪೂರ್ವಕ ಇದನ್ನು ಮಾಡೋದಲ್ಲ ಜಗದೀಶ, ನಾನು ನೀ ಬಾ ನನ್ನ ಜೊತೆಗೆ ಅಂತಂದು ಕರೆದು ಕುಂದಿರ್ಸಿದ್ರು ನಮಗೆ.
ಕೇಸ್ ಹಾಕಿದ್ದಾರೆ.
ಇವು ಆವತ್ತಾಗಿದ್ದ ಘಟನೆ ಇದು.
ಅಲ್ಲಿಗೆ 5ನೇ ತಾರೀಕು ಮಹಾಸಭೆ ಅದೇನು ನೋಡಿ.
ಅವ್ರಿಗೆ ನೈತಿಕತೆ ಇದ್ರೆ ಅವ್ರು ಕರಿಬೋದು ನಮ್ಗೆ, ನಾವು ಹೋಗ್ತೇನೆ ನಾನು. ನನಗೆ ಇವರು ಮ್ಯಾಲಿಲ್ಲ ನಮ್ಗೆ, ನಮಗೆ ಇವ್ರು ಬೇಕಾಗಿಲ್ಲ, ನಮಗೆ ಅವರು ಬೇಕಾಗಿಲ್ಲ, ನನಗೆ ಸಮಾಜ ಬೇಕು, ಸಮಾಜ ಕುಟುಂಬ.
ಹಂಗಲ್ರಿ, ಅವ್ರು ಕರೆದು ನೀವು ಅಲ್ಲ, ಅವ್ರು ಕರೆದು ನೀವು ಹೋಗ್ತೀರಾ? ಅಲ್ಲಲ್ಲ, ಅವ್ರು ಕರೆದು ನೀವು ಹೋಗ್ತೀರಾ?
ಅವ್ರು ಕರೆದ್ರೆ ಹೋಗ್ತೀನಿ. ಸಮಾಜ ಕುಟುಂಬ. ನಾನು ನನ್ಗೆ ದೇವಸ್ಥಾನ ಬೇಕು, ಆಸ್ತಿ ಬೇಕು, ರೊಕ್ಕ ಬೇಕು, ಮಾಡ.
ಸರ್, ನಿಮ್ಮನ್ನು ಕರೆದು ನೀವೆಲ್ಲ ಹೋಗ್ತೀರಿ.